ಅಷ್ಟೇ ಗಂಜಲದಲ್ಲಿ ಎಲ್ಲ ವಾಶ್ ಮಾಡಿ ಇವಾಗ ಅದಕ್ಕೂ ಅಷ್ಟೇ. ಸೊ ಫಿಫ್ಟಿ ಪರ್ಸೆಂಟ್ ನಂಬೋರು ಇರ್ತಾರೆ, ಫಿಫ್ಟಿ ಪರ್ಸೆಂಟ್ ನಂಬೋರು ಇರಲ್ಲ. ಸೊ ಅದು ನಿಮ್ಮ ನಿಮ್ಮ ಒಂದು ಮನಸ್ಸಿಗೆ ಬಿಟ್ಟಿದ್ದು. ಹೀಗೆ ಅಂದರೆ ನಮ್ಮಮ್ಮ ನಂಗೆ ಏನು ಹೇಳ್ಕೊಟ್ಟಿದ್ದಾರೆ ಅದನ್ನು ಮಾಡಿಕೊಂಡೇ ಬಂದಿದ್ದೀನಿ.
ವೀರವನಿಕೆ ಈ ಓಬವ್ವ ಯಾರವಳು? ಹಾ, ಈಗ ಆಯ್ತದೆ.
ಹ್ಮ್ ಇದು ಹೆಣ್ಣು ಹುಲಿ.
ಓ ಹೆಣ್ಮಗು ಹೆಣ್ಮಗು, ಏನ್ ಹಂಗ್ ಕೂತವಳು ಒಳಗಡೆ ಹೋಗಿ?
ಲೋ, ಹಿಡ್ಕೊಬಿಟ್ಟೆ.
ನನ್ ಗ್ಯಾರಂಟಿ ಇಲ್ಲ.
ಇಲ್ಲ, ಕಾಲೆತ್ತು ಸೊಂಟದ ಮೇಕೆ.
ನೋಡ್ಸಿದ್ಯಾ?
ಸೊಂಟದ ಮೇಕೆ.
ಹಾಯ್ ಎಲ್ಲ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತು ನಾವು ಹೊಸ ಮನೆಗೆ ಬಂದಿರೋದ್ರಿಂದ ಹಳೆ ಮನೇಲಿ ಏನು ಪದ್ಧತಿ ಮಾಡಿದ್ದೆ ಅದನ್ನೆಲ್ಲ ಅಲ್ಲೇ ಬಿಟ್ಟು ಬಂದಿದ್ದೆ. ಸೊ ಹಾಗಾಗಿ ಇಲ್ಲಿ ಅಂಕೋಲೆ ಕಡ್ಡಿ ಮತ್ತು ಇದು ಲೋಳೆ ರಸದು ಫುಲ್ಲು ಕಿತ್ಕೊಂಡಿದ್ದೀನಿ. ಇದನ್ನು ಏನಕ್ಕೆ ಯೂಸ್ ಮಾಡ್ತೀನಿ ಅಂದರೆ, ನನಗೆ ಮೊದಲಿಂದ ನಮ್ಮಮ್ಮ ಹೇಳಿದ್ದು, ಇದನ್ನು ಅಂಕೋಲೆ ಕಡ್ಡಿನ ಮೂರು ಕೌಡು ಬಂದಿರೋದನ್ನು ಬಾಗಿಲು ಕಟ್ಟಿ ದೇವ್ರ ಮನೇಲಿಟ್ಟು ಪೂಜೆ ಮಾಡಿದ್ರೆ ಒಳ್ಳೆಯದಾಗುತ್ತೆ. ಆ್ಯಂಡ್ ಲೋಳೆ ಸರನೂ ಬಾಗಿಲು ಕಟ್ಟಿದ್ರೆ ದೃಷ್ಟಿ ತಾಗಲ್ಲ ಅಂತ ನಮ್ಮಮ್ಮ ನಂಗೆ ಹೇಳೋರು. ಸೊ ಹಾಗಾಗಿ ನಾನು ಅಮ್ಮನ ಮನೇಲಿದ್ದಾಗೂ ಅದು ಮಾಡ್ತಾಯಿದ್ದೆ. ಸೊ ಅಲ್ಲಿಂದ ಬಂದಮೇಲೆ ನಾನು ರಾಮನಗರಕ್ಕೆ ಹೋದಾಗೂ ಅಷ್ಟೇ ಫಾಲೋ ಮಾಡ್ತಾಯಿದ್ದೆ. ಸೊ ಇವಾಗ ಈ ಮನೆಗೆ ಬಂದಿದ್ದೀನಿ. ನಾನೇನು ಮಾಡ್ತಾಯಿದ್ದೀನಿ ಅಂದರೆ, ಅಂಕೋಲೆ ಕಡ್ಡಿಗೆ ಅರ್ಶಿಣನ ತಿಕ್ಕೊಬೇಕು. ಎರಡು ಟೈಪಲ್ಲಿ ಅಂಕೋಲೆ ಕಡ್ಡಿ ಸಿಗುತ್ತೆ. ಒಂದು ಮುಳ್ಳಿರಲ್ಲ, ಒಂದು ಫುಲ್ಲು ಮುಳ್ಳಿರುತ್ತೆ. ಸೊ ಅದನ್ನು ಈ ಥರ ಕಟ್ ಮಾಡಿ ತೊಗೊಬಂದು ಬಾಗಿಲು ಕಟ್ಕೊಳ್ಳೋದ್ರಿಂದ ದೃಷ್ಟಿ ಹೋಗುತ್ತೆ ಅಂತ. ಆ್ಯಂಡ್ ಕೆಲವೊಬ್ಬರು ಹೇಳ್ತಾ ಇರ್ತೀರ, ಆ್ಯಂಡ್ ಇದನ್ನೆಲ್ಲ ಜನಕ್ಕೆ ತೋರಿಸ್ತೀರಾ, ಇದೆಲ್ಲ ಫೇಕು ಹಾಗೆ ಹಿಂಗೆ ಅಂತ. ನಿಮಗೆ ಫೇಕ್ ಆದರೆ ನಂಬೋರಿಗಷ್ಟೇ ಇದು. ಸೊ ನಾನು ವ್ಲಾಗ್ ಮಾಡೋದ್ರಿಂದ ನಾನು ಏನು ಮಾಡ್ತೀನಿ ನನ್ನ ಒಳ್ಳೇದಕ್ಕೆ ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ಸೊ ನೀವೆಲ್ಲ ನಂಬಲೇಬೇಕು, ಇದನ್ನು ಮಾಡಲೇಬೇಕು ಅಂತ ಏನಿಲ್ಲ. ನಮಗೆ ಒಳ್ಳೆಯದಾಗಿದೆ ಅಂದಾಗ ನಾನು ಏನನ್ನು ಫಾಲೋ ಮಾಡ್ತೀನಿ, ನನ್ನ ಒಂದು ನೆಗೆಟಿವ್ನೆಸ್ ಎಲ್ಲ ಹೋಗಿ ಪಾಸಿಟಿವ್ನೆಸ್ಗೋಸ್ಕರ ಏನು ಮಾಡ್ತೀನಿ ಅನ್ನೋದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಫಿಫ್ಟಿ ಪರ್ಸೆಂಟ್ ನಂಬೋರು ಇರ್ತಾರೆ, ಫಿಫ್ಟಿ ಪರ್ಸೆಂಟ್ ನಂಬೋರು ಇರಲ್ಲ. ಸೊ ಅದು ನಿಮ್ಮ ನಿಮ್ಮ ಒಂದು ಮನಸ್ಸಿಗೆ ಬಿಟ್ಟಿದ್ದು. ಹೀಗೆ ಅಂಕೋಲೆ ಕಡ್ಡಿಗೆಲ್ಲ ಈ ಥರ ಅರ್ಶಿನ ತಿಕ್ಕೊಂಡು ಅರ್ಶಿನ ಕುಂಕುಮ ಇಟ್ಟು ಮಾಡಿದ್ದೀನಿ. ಸೊ ಇದನ್ನು ಅರ್ಶಿನ ಕುಂಕುಮ ಎಲ್ಲ ಹಚ್ಚೋಕ್ಕಿಂತ ಮುಂಚೆ ಗಂಜಲದಲ್ಲಿ ಇದನ್ನು ನೀಟಾಗಿ ತೊಳಿಬೇಕು. ಸೊ ಇದನ್ನು ತೊಳೆದು ಇಟ್ಕೊಂಡು ನಾನು ಅರ್ಶಿನ ತಿಕ್ಕಿ ಅರ್ಶಿನ ಕುಂಕುಮನ ಹಚ್ಚಿರೋದು. ಇಷ್ಟೊಂದು ಯಾಕೆ ತರಿಸಿದ್ದೀನಿ ಅಂದರೆ, ಬಾಗಿಲಿಗೆ ಮತ್ತು ದೇವ್ರ ಮನೇಲಿಟ್ಟು ಪೂಜೆ ಮಾಡೋದಕ್ಕೆ. ಸೊ ಹಾಗೆಯೇ ಲೋಳೆ ಸರನೂ ಅಷ್ಟೇ ಗಂಜಲದಲ್ಲಿ ಎಲ್ಲ ವಾಶ್ ಮಾಡಿ ಇವಾಗ ಅದಕ್ಕೂ ಅರಿಶಿನ ಕುಂಕುಮ ಇಡ್ತಾಯಿದ್ದೀನಿ. ಸೊ ಊರಲ್ಲಿರೋದ್ರಿಂದ ಗಂಜಲ ಫ್ರೆಶ್ಶಾಗಿ ಸಿಗುತ್ತೆ. ಸೊ ಹಾಗಾಗಿ ನೀಟಾಗಿ ಗಂಜಲದಲ್ಲೆಲ್ಲ ತೊಳೆದಿದ್ದೆ, ಹಾಗೆ ಗಂಜಲದಿಂದನೇ ನೀಟಾಗಿ ಇದನ್ನೆಲ್ಲ ಮತ್ತು ಗಂಜಲ ಎಲ್ಲ ಹಚ್ತಾಯಿದ್ದೀನಿ. ಸೊ ಅದಾದಮೇಲೆ ಇದನ್ನು ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡ್ತೀನಿ. ಸೊ ಏನು ಅಂದರೆ ನಮ್ಮ ನಂಬಿಕೆ ಅಷ್ಟೇ. ಸೊ ನಮಗೆ ಮೈಂಡಲ್ಲಿ ಯಾವಾಗಿಂದ ಮಾಡ್ಕೊಬಂದಿರ್ತೀವಿ. ಸೊ ಹಾಗಾಗಿ ಈಗ ಮಾಡಿದ್ರೆ ನಮ್ಗೆ ಒಳ್ಳೇದಾಗತ್ತೆ ಅನ್ನೋದು ನನ್ನ ಮನಸ್ಸಲ್ಲಿ. ಪಾಸಿಟಿವ್ ವೇ ಅಲ್ಲಿ ನಾವೇನು ಮಾಡಿದ್ರು ಒಳ್ಳೇದಾಗತ್ತೆ ಅನ್ನೋ ಕಾರಣಕ್ಕೆ ನಾನು ಏನು ಮೊದಲಿಂದ ಮಾಡಿದ್ದೀನಿ ಅದನ್ನು ಇವಾಗೂ ಅಷ್ಟೇ. ನಮ್ಮಮ್ಮ ನಂಗೆ ಏನು ಹೇಳ್ಕೊಟ್ಟಿದ್ದಾರೆ ಅದನ್ನು ಮಾಡಿಕೊಂಡೇ ಬಂದಿದ್ದೀನಿ. ಸೊ ಇವಾಗ ದೇವ್ರ ಮನೆಯಲ್ಲಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಮಾಡಿ ಇದನ್ನು ಕಟ್ಟಬೇಕು. ಇದು ಮುಗಿದ ಮೇಲೆ ಕಿರಣ ನಾನು ಹೊರಗಡೆ ಹೋಗ್ತಾಯಿದ್ದೀವಿ. ಆ ಮನೇಲೆಲ್ಲ ಪೂಜೆ ಆದಮೇಲೆ ನಾನು ಕಿರಣ ಬೆಲ್ದಂಡು ತರೋಣ ಅಂತ ಹೋಗ್ತಾಯಿದ್ದೀವಿ. ಸೊ ಮೊದಲೊಂದಿನ ನಾನು ನಮ್ಮ ಅತ್ತೆ ಕಿರಣ ಎಲ್ಲ ಹೋಗಿ ಬೆಲ್ದಂಡು ತಂದಿದ್ವಿ. ಅದು ಆ ಕೋಲ್ಡು, ಸೊ ಹೀಟ್ ಬಾಡಿಯವ್ರಿಗೆ ಅದು ಕೋಲ್ಡು ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ಅದು ಕಿರಣವ್ರ ತೋಟದಲ್ಲಿ ಮರ ಇದೆ. ಸೊ ಹಾಗಾಗಿ ಬೆಲ್ದಂಡು ತರೋಣ ಅಂತ ಬಂದಿದ್ದೀವಿ ಇಲ್ಲಿಗೆ.
ಆಗಲ್ಲ.
ಬ್ಯಾಲ್ದಣ್ಣ ಅಲ್ಲವೇ, ಇವನ್ ಇವನ್ದೊಂದು ಸ್ವಲ್ಪ ತೋರಿಸ್ತೀನಿ.
ನಿಂದ ಜಮೀನು
ಏನ್ ಯಾಕೆ?
ಇದು, ನಿಂದ ಜಮೀನು ಇದೇ ಅವ್ರದ್ದು.
ಹಾಂ.
ಅಯ್ಯೋ, ಯಾ ಸುಟ್ಬಿಟ್ರೆ ಕಾಕೊಳ ಕಿತ್ತಲ್ಲ ಅನ್ಕೊಂಡಿದ್ಯಾ?
ಸುತ್ಕೋ.
ಜನರಿಂದ ನಾನು ಮೇಲೆ ಬಂದೆ. ಕಿತ್ತಾಯ್ತು. ಏ ಬಾಕುಳ್ಳಿ ಲೇಟ್ ಆಯ್ತದೆ.
ಲೇಟ್ ನನ್ನಿಂದ ಆಯ್ತಾ ಇಲ್ಲ, ನಿನ್ನಿಂದ ಆಯ್ತಾ ಇದೆ. ಆ ಚೀಲ ಸುತ್ಕೊಂಡ್ ಆ ಚೀಲ ಸುತ್ಕೊಂಡ್ಮೇಲೆ ಹಾಕೋಬೇಕು ತಾನೆ.
ಅಲ್ಲಿ ಇನ್ನಷ್ಟು ದೂರ ಹೋಗ್ಬೇಕಲ್ಲ. ನೇರಳೆ ಹಣ್ಣುಗಳು
ಇಲ್ಲಿ ಹೋಸಲ ಬ್ಯಾಲ್ಕಾಯಿ ಕೀಳಕ್ ಬಂದು ಇಲ್ಲಿ ಬ್ಯಾಲ್ಕಾಯಿ ಇದೆಲ್ಲ
ಇಲ್ಲೊಂದು ಮರ ಇದೆ, ಅಲ್ಲೂ ಒಂದು ಮರ ಇದೆ. ನೇರಳೆ ಹಣ್ಣಿನ ನೇರಳೆ ಹಣ್ಣು ಇದು ಕಣ ಇದ್ಲು ಬ್ಯಾಲ್ದಣ್ಣು. ಇವರು ಪರೀಕ್ಷಿತ್ ಗೌಡ ಅಂತ ನಮ್ಮೂರಿನ ಕೃಷಿ.
ಯಾಕೆ ಶೂಟ್ ಮಾಡ್ತಾ ಇದೀಯ?
ಏ ಮುಳ್ಳು ಕಣೋ, ಮುಳ್ಳು ಮುಳ್ಳು ಮುಳ್ಳಿದೆ.
ಫುಲ್ಲು ಶರ್ಟ್ ಹಾಕೊಂಡ್ಬಂದಿದ್ದೀನಿ,
ಹಾಂ,
ಫುಲ್ ಶರ್ಟ್.
ಫುಲ್ ಶರ್ಟೇ.
ಹೋಸಲ ಇಲ್ಲಿ ಚಿದ್ರ ಚಿದ್ರ.
ಹೋಗ ಒಳಿಕೆಲ್ಲ ಶಿಷ್ಯ.
ಭಯ ಇರಪ್ಪ, ಭಯ ಆಯ್ತದೆ.
ಲೇ ಏನು ಭಯ ಆಗಲ್ಲ, ಹೋಗಿ ಒಳಗಡಿಕೆ.
ಅವ್ನು ಹೋಸಲ ಹೆಂಗ್ ನುಗ್ಗಿದೆ ಕೇಳು.
ನೇರಳೆ ಹಣ್ಣು ಸಖತ್ ಇದು ಕಣೋ, ಅಲ್ಲ ಇದು
ನೇರಳೆ
ಬ್ಯಾಲ್ ಜ್ಯೂಸ್ ಮಾಡ್ಕೊಂಡು ಕುಡಿತೀರಾ ನಿಮ್ಮ ಮನೇಲಿ?
ಬ್ಯಾಲ್ದಣ್ಣು.
ಹ್ಮ್ ಈಗ ಒಂದ್ ತಪ್ಲೆ ಕುಡ್ದ್ಬಿಟ್ಟು ಬಂದವನೆ.
ಬ್ಯಾಲ್ಕಾಯಿ ಜ್ಯೂಸ
ಹ್ಮ್
ನಿಧಾನ ಕಣೆ ಕುಳಿ.
ಅಲ್ಲಿ ಬುಡ್ದಲ್ಲ ಒಂದು ಅದೇ.
ಏ ಬುಡ್ದಲ್ಲೂ ನೋಡಿದೀನಿ ತಗೊಳ.
ಹ್ಞೂ ಏ ಮುಳ್ಳು
ಇವ್ರು ಹೋಗಕ್ಕೆ ಎದುರ್ಕೋತಾವನಲೇ.
ಅವ್ನ್ ನನ್ನ ನೋಡಿದ್ನಲ್ಲ ಕೀಳ್ತಾವಳೆ ಅಂತ.
ಕೈ ಹುಷಾರು ಕುಳ್ಳಿ.
ಮುಳ್ಳು ಮುಳ್ಳು ಕಣಪ್ಪ ಗುರು. ಇಲ್ಲಿ ಬರೋದಕ್ಕಿಂತ ಆ ಕಡೆ ಬಂದಿರೋ ಹತ್ರನೇ ಗುರು.
ಲೋ ಅಲ್ಲೆಲ್ಲ ಮುಚ್ಚೋಗತ್ ಕಣೋ ರೋಡ್. ಲೋ
ಹೌದಾ?
ಶರತ ಇರ್ದು ಅಲ್ವೇನೋ ಅದು, ಶರತ್ ಅವ್ರು ಇದು ಮಾಡ್ಕೊಂಡಿರೋದಿಲ್ಲ ಅದು.
ಹ್ಞೂ
ಎಲ್ಲ ಅವನವನು ತಗೊಳ್ಳೋ ಮುಂದಕ್ಕೆ
ಕ್ಯಾಚ್
ಹೆಸಿರಿ ಕ್ಯಾಚ್
ಬಾರ.
it, ಕ್ಯಾಚ್ ಸಿರಿ, ಕ್ಯಾಚ್ it.
catch ಹೆಸಿರಿ ಹೇಳ್ತೀನಿ,
ನಾನೇ ನಾನ್ ಬಂದಿಲ್ವೇ?
ಕ್ಯಾಚ್ ಹೆಸಿರಿ ಹೇಳ್ತೀನಿ.
O catch. ಓ
ಅವ್ನು ಬುಡ್ದಲ್ಲ ಅವ್ನು ಚೆನ್ನಾಗಿ ದಪ್ಪಗದೆ.
ಹಂಗಂತೀಯಲ್ಲ ಓಲ ಒಳಕ್ಕೆ
ಓ ಕೇಳೋದೇನು ಚೆನ್ನಾಗಿ ಕೇಳ್ತದೆ, ಮುಖನೇ ಕೇಳ್ತದೆ.
ಆಹಾ ಮುಖ ಕಿತ್ಬಿಡ್ತು.
ಕುಳ್ಳಿ. ಕೈ ಫುಲ್ಲು ಹಿಂಗೆ ಶರ್ಟ್ನ ಎಳ್ಕೊಂಡ್ ಮುಂದಕ್ಕೆ.
ಹ್ಞೂ ಎಳಕೋ ಕೈ ತುರ್ಸ್ಕೊಂಡು.
ತಗೊಳ.
ಕ್ಯಾಚ್ it. Okay ಸಬಾಷ್. ಎಷ್ಟದ್ವಾ
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳವೆ. ಏ ದಿನ ಒಳಗಡೆಯಿಂದ ಹುಳ ಎಲ್ಲ ಬರ್ತಾವ ಆಚೆಗೆ.
ಏ ಅದು ಒಂದ್ರಲ್ಲಿ ಮಾತ್ರ, ಅದ್ ಬಿದ್ದಿತ್ತಲ್ಲ ಅದ್ರಲ್ಲಿ ಮಾತ್ರ.
ಎತ್ಬಿಡ್ಲ ಅದನ್ನ ಎತ್ತಲ್ಲ ಕೊಡ್ಲಿಲ್ಲ, ಎತ್ಕೊಡ್ಲ
ಏ ಇದ್ರಲ್ಲಿ ಹುಳ ಬರ್ತದೆ ಆಚೆಗೆ ಅನ್ಸ್ತದೆ, ಇದ್ರಲ್ಲೇ ಬರ್ತಾರದೇನೋ.
ಕೊಡಿಲೆ.
ಹ್ಞೂ
ಎಲ್ಲಿ ಬತ್ತದ್ಲ?
ಏ ಥೂ, ಒಳಗಡೆ ನೋಡ್ಬಾ ಇಲ್ಲಿ ನೋಡಿ, ಇಲ್ಲಿ ಒಳಗಡೆ ಬ್ಯಾಗ್ ಒಳಗಡೆ ನೋಡಿ ಹುಳಗಳ ಕಾಣ್ತಲ್ಲ ಹುಳಗಳು.
ಇದ್ರದ್ದು ಕಾಣಲ್ಲ, ಮಣ್ಣಲ್ಲಿ ಇರ್ತದಲ್ಲ, ಮಣ್ಣಲ್ಲಿ ಇರೋದು ಏನಾಗಲ್ಲ.
ಹ್ಞೂ ಸರಿ ಬಿಡಪ್ಪ.
ಹುಷಾರು, ಮುಳ್ಳುಗಳು ನೋಡಿಲ್ಲಿ ಭಯಂಕರ ಅವೆ.
ಒಂದ್ ಕುಡ್ಲು ತಣ್ಣೀರ್ ಆಗೋದು ಕಣೋ.
ಹ್ಞೂ ಕ್ಯಾಚ್ ಕ್ಯಾಚ್
ಹೋಲ್ಡ್ ಆನ್.
ಇದು ಗ್ರೇಟ್ ಕ್ಯಾಚ್ ಆಗೋಯ್ತು ಈಗ.
ಒಂದು ಮನುಷ್ಯತ್ವ ಇರ್ಬೇಕು ಮನುಷ್ಯರಿಗೆ, ನಿಮ್ಮಿಬ್ರಿಗೂ ಇಲ್ಲ. ಯಾಕೆ ಹೇಳ್ತಾ ಇದೀನಿ ಹೇಳು?
ಏನು ಮನುಷ್ಯ ಹ್ಞೂ
ಹುಷಾರು ಹುಷಾರು ಕುಳ್ಳಿ.
ಹೆಣ್ಣು ಹೆಂಗ್ಸ್ನ ಕಳಿಸ್ಬಿಟ್ಟು.
ಏನು ಸರಿ ಇಂಥ ಕೆಲಸ
ಇದು ಹೆಣ್ಣು ಹುಲಿ. ಬರೀ ಯಾತರ ನೀ ನಮ್ಮ ಮಗ ಒಳಕ್ಕೆ ಹೋಯ್ತಿಲ್ವಲ್ಲೋ?
ಹ್ಞೂ ಏನು ಕೈಲಿ ಆಗಲ್ಲ ಕಣಪ್ಪ. ಏ ಅಪ್ಪ, ಇದು ಬೇರೆ ಇದ್ರಲ್ಲಿ ಕ್ಯಾಚ್ ಹಿಡಿದ್ಬಿಟ್ಟೆ, ಇದ್ರಲ್ಲಿರೋ ಮುಳ್ಳೆಲ್ಲ ಕೈ ಚುಚ್ಕೊಬಿಟ್ಟು ಈಗ.
ಲವ್ ಬರೀ ಹಾಕ ಒಳಕಿದ್ನಲ್ಲ.
ಹ್ಞೂ ಹ್ಞೂ ಏನ ಏ ಥೂ ಬೇಡ ಸುಮ್ಮನೆ ಇರು. ನೀ ನೋಡೋದು ಒಳಗಡೆ ಹೆಂಗದೆ ಅಂತ.
ಚೆನ್ನಾಗಿ ಹತ್ಕಣೋ.
ಓಹೋ ನೋಡ್ಲಾ, ಬ್ಲಾಸ್ಟ್ ಆಗಿದೆ ಇದು, ಹೋಗ್ಬಿಟ್ಟದ ಇದು.
ಹ್ಞೂ ನೋಡ. ಥೂ.
ನನ್ ಕಡೆ ನೋಡ್ರು ಸ್ವಲ್ಪ.
ಅವಾಗ ಅವಾಗ ಮಾತಾಡ್ತಾ ಇರೋ ಕೊಳ್ಳೆ,
ಏ ಕಣ್ಣ, ಇದು ಸಖತ್ ಇದು ಕಣ, ಕರ್ಕೊ ಬಂದ್ಬಿಟ್ ನೀವು.
ಆ ಕಡೆಯಿಂದ ಕರಡಿ ಗಿರಡಿ ಎಳ್ಕೊಂಟೋದತ್ತು.
ಏ ಸಾಕು ಬಾರಕ್ಕ, ಬೇಡ ತಗಿ.
ಏಯ್ ಚೆನ್ನಾಗಿ ಸುಮೀರಲ್ಲಿ
ಕಣ್ಣ ಇಲ್ಲಿ ಬರ್ರು, ಈ ಕಡೆ ಸ್ವಲ್ಪ ಕ್ಯಾ ಬಾರೋ ನೀನ್ ಈ ಕಡೆಗೆ ಸ್ವಲ್ಪ.
ಏ ನನ್ನ ಕೈಲಿ ಆಗಲ್ಲ ಕಣಪ್ಪ, ಬ್ರೇಕಲ್ಲಿ ಗಂಟ.
ಇಲ್ಲ ನಡಿ, ಏನಾಗಲ್ಲ ಅಲ್ಲಿ, ಅದೊಂದು ಸ್ಟೆಪ್ ಹಂಗೆ ಹೋಗೋ.
ಏ ಹೋಗ್ಬರು. ಏ ಆಯ್ತು, ಭಯ ಆಯ್ತಾ, ಸುಮ್ಮನೆ ಗುರು.
ಏಯ್ ಅವಳೇ ಹೋಗೋಳು, ಹೋಗಲಿ. ಮುಳ್ಳು ಮುಳ್ಳಿಲ್ಲ ಕಣೋ, ನೀನು ಇದಾಕಿದಿ ಚಪ್ಪಲಿ, ಏನಾಗಲ್ಲ.
ಹ್ಞೂ ಏನಾಗಲ್ಲ.
ಯೋ ತಲೆ ಕೂದಲೆಲ್ಲ ಹಿಡ್ಕೊಬಿಟ್ಟೈತ್, ಬಂದ್ರ ಸ್ವಲ್ಪ.
ವಾ, ಇಲ್ಲಿಗೆ ಹೋದ್ರೆ ಸರಿ ಹೋಯ್ತು, ನುಗ್ಗದ್ ನುಗ್ಬಿಟ್ಟು.
ನೀನ್ ರೈತರ ಮಗ ಅಲ್ಲ ಬಿಡ್ಲ ಶಿಷ್ಯ.
ಏ ಸುಮ್ಮನೆ.
ಎಲ್ಲ ಹಿಂಗ್ ಹೋಯ್ತಾ ಇದ್ದಿ?
ಅವ್ರ ಹತ್ರ ಫೋನ್ ಇಸ್ಕೊಂಬಾರೋ ಹಂಗೆ.
ಏ ನನ್ನ ಕೈಲಿ ಆಗಲ್ಲ, ಭಯ ಆಯ್ತದ ಇಲ್ಲಿ. ಈ ಗ್ಯಾಪಲ್ಲಿ ನುಗ್ಬಿಟ್ಟು ಒಂದೇ ಸರಿ ಹೇಳ್ತೀನಿ ಫಸ್ಟ್ ಒಂದು.
ಯಾಕೆ ಏನಾಯ್ತು?
ಹ್ಞೂ
ಮುಳ್ಸಿಸ್ತೆ
ಹ್ಞೂ. ಏ ನಿನ್ ಹೊಟ್ಟೆ ಮಾಡ್ತೀನಿ ನೋಡ್ಕೊ, ಕೆಲಸ ಕೊಡ್ತೀವಿ ಇವತ್ತು ಕೈ ಕಾಲ್ಗೆ.
ನಿಂತ್ಕೊಳ್ಳ.
ಹೌದಾ?
ಅಯ್ಯೋ ಸುಮ್ಮನೆ ಏನು ನಿಂತ್ಕೊಂಡ್ರಿ ಕುಡೀರಿ.
ಅಲ್ಲೇ ಇದು ಏನೋ ಬ್ಯಾಲ್ದಣ್ಣು ಈಟು ಒಳ್ಳೇದ್ ಕಣೋ.
ಹೂ ಹಾಕೊ ಬಂದ್ಬಿಡ್ಬೇಕಾಯ್ತು ನಾನು. ಯಾಕಪ್ಪ ಬಿಟ್ಟಿರುತ್ತಲ್ಲ.
ಇವಾಗ ಬರ್ಬೇಕು ತಾನೆ.
ಅಯ್ಯೋ ಇವ್ನ್ ಕರ್ದ ಅಂತ ಬಂದೆ, ನೀನ್ ಕೂಡ ಬಂದ್ಬಿಟ್ಟು ಬರ್ತೀನಿ, ನೀನ್ ಎತ್ಕೊತೀನಿ.
ನಾನ್ ಪರಿ ಬರ್ತಾನೆ ಹೆಲ್ಪ್ ಮಾಡ್ತಾನೆ ಅಂತ ಅಂತ ಬಂದೆ.
ಹ್ಞೂ ಈ ಮಳೇಲಿ ನುಗ್ಗಿ ಹೆಸರು, ಈ ಮಳೇಲಿ ನುಗ್ಗಿ ಎತ್ಕೊಳ್ಳೋಷ್ಟರಲ್ಲಿ ಅಷ್ಟೇ.
ತಳ
ಕ್ಯಾಚ್ ಕ್ಯಾಚ್. ಓಹೋ ಬೇಜಾನವೇ ಅಲ್ಲಿ
ತಳ
ಹ್ಞೂ
ಕ್ಯಾಚ್ ಹಿಡಿಯಕ್ಕೆ ಹೊಳ್ತಾವನ. ಇನ್ನು ಅಲ್ಲವಲ್ಲೇ ಕುಳ್ಳಿ, ಅಲ್ಲಿ ಕಾಣಿಸ್ತಾವ ನೋಡು.
ಲೆದರ್ ಬಾಲ್ ಹಿಡ್ದಂಗೆ ಹಿಡಿದ್ರೆ ಲೆದರ್ ಬಾಲ್ ಇದು.
ಮುಸ್ತಾಫ
ತಳ.
ಹ್ಞೂ
ಇದಕ್ಕೇನ್ ಗೊತ್ತಾ, ಕುಡ್ಲು ಪಡ್ಲು ತರಬೇಕು, ಹಿಂಗ್ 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 ಮಾಡ್ಬೇಕು ಇದನ್ನ.
ಹ್ಞೂ ಕುಡ್ಲಲ್ಲಿ ಹೊಡ್ಕೊಯ್ತಾ ಇರ್ಬೇಕು ತಲೆಗಳು. ಏ ಸಾಕು ಬನ್ರಿ, ಇವನೇ ಹೊಸ ದಿನ ಬೇಕೆ ತಿನ್ನಕ್ಕೆ. ಹೆಚ್ಚು ಕಮ್ಮಿ ಮೂವತ್ತು ಮಾರವೆ.
ಎಲ್ಲರಿಗೂ
ಒಂದು ದಿನಕ್ಕೆ ಖಾಲಿ ಕುಳ್ಳಿ. ಅಲ್ಲಿ ಅಲ್ಲಿ ಕಾಣಿಸ್ತಾವ ನೋಡು, ಅಲ್ಲಿ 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 ಇಲ್ಲಿ ಇಲ್ಲ ಹೋಗು, ಅಲ್ಲಿ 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 ಇಲ್ಲಿ ನನಗೆ ಅಲ್ಲ ಇಲ್ಲ ಇಲ್ಲಿ ಕಾಣಿಸ್ತವಾ?
ಅಲ್ಲೇ ಇಲ್ಲಿ ಲೋ ಅದು ನುಗ್ಬೇಕಲ್ಲ, ಇದು ಮುಳ್ಳು ಸಖತ್ ಡೇಂಜರು.
ಹಾಂ ಅಲ್ಲಿ ಅಲ್ಲಿ ಕಾಣಿಸ್ತಾವ ನೋಡಲ್ಲಿ ಅಲ್ಲಿ.
ಕಾಣಿಸ್ತವೆ, ನೀನ್ ಹೋಗ್ಬೇಕಲ್ಲ.
ಬಟ್ ಹಂಗೆ ಬರ್ಬೇಕು ನೀನು.
ಹೆಂಗೆ ಜಾವಿ ಎಲ್ಲಾನು
ಹಿಂಗಾಸು ಐತೆ ನೋಡು, ಹಿಂಗಾಸಿ. ಒಟ್ಟಲ್ಲಿ ಹುಷಾರು, ಶರ್ಟ್ ಫುಲ್ ಮುಂದಗಡೆ ಇದು ಮಾಡ್ಕೊಬಿಡು.
ಮಾಡ್ಕೊಂಡ್ಬಿಟ್ಟಿದ್ದೀನಿ ಈ ಥರ, ಅದಕ್ಕೆ ಫುಲ್ ಶರ್ಟ್ ಹಾಕೊಂಡಿರೋದು. ಒಳ್ಳೆ.
ತರ ನಗ ನಮ್ಗೊಂಥರ ಪ್ರಾಣ ಸಂಕಟ. ಅದಕ್ಕೆ ಒಂದು ಕುಡ್ಲಿ ಇಸ್ಕೊಳ್ಳೋ ಅಂದಿದ್ದು ಅಣ್ಣಂತವು.
ಹಿಂಗೆ ಇದ್ರ ಥರ ಮಿಲ್ಟ್ರಿ ಅವ್ರು ಹೋಯ್ತಾರಲ್ಲ ಆ ಥರ ಹೋಗು.
ಈಗ ಹಂಗೆ ಆಗದ್ ನನ್ನ ಪರಿಸ್ಥಿತಿ.
ಡಿನ್ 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 ಕುಡ್ಲು ತಂದ್ಬಿಟ್ಟಿದ್ದೀರ. ವೀರವನಿಕೆ ಈ ಓಬವ್ವ ಯಾರವಳು? ನೀನೇ ಓಬವ್ವ, ಇವನೇ ಕಳ್ಳ. ಇವನು ಟ್ರೈ ಮಾಡ್ತಾವನೆ ಇದು ಮಾಡೋಕ್ಕೆ. ಓಬವ್ವ ಒಳಗಡೆ ಹೋಗ್ತಾ ಇದ್ದಾರೆ.
ಆಗಲ್ಲ ಸಮಸ್ಯೆ.
ಓಬವ್ವ ಅಲ್ಲಡೋ, ಓಬವ್ವ ಓಬವ್ವ ಒಳಗಡೆ ಹೋದ್ರು. ಓಬವ್ವ ಯಾರವಳು? ಓಬವ್ವ ಬಂದ್ಲು ಓಬವ್ವ ಆ ಕಡೆಯಿಂದ.
ತಗೊಳ ಇವನೇ.
ಓಬವ್ವ
ಏ ಎಸಿರಿ ಕ್ಯಾಚ,
ಓ ಓಬವ್ವ ಎರಡು ಎಸದ್ಲು ಓಬವ್ವ.
ಯಪ್ಪ ಬೇಡ.
ಗ್ರೇಟ್ ಕ್ಯಾಚ್ ಬಿಡಿ ಮಾತ್ರ ಅದಂತೂ.
ಓಬವ್ವ ಹಂಗೆ ಮುಂದೆ ಬನ್ನಿ. ಓಬವ್ವ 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 ಎತ್ತಿದ್ದಾರೆ.
ಆಯ್ತು.
ಓಬವ್ವ ಸರ್ಟ್ಸಿಗೆ ಹಾಕಬಿಡ್ತು.
ಲೋ ಸುಮ್ಮನೆ ಯಾಕೆ
ಓಬವ್ವ ಯಾರವಳು?
ಎಲ್ಲ ಅವನು ಬೇಡ.
ಕುಳ್ಳಿ ನನ್ನ ಹತ್ರ ಕೆಸಿಲಿ.
ಅಲ್ಲಿ ಎಸಿತಿ ತಗೊಳ್ಳೋ ಕ್ಯಾಚು.
ಹ್ಞೂ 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 ಜೋರಾಗಿ ಜೋರಾಗಿ ಎಸಿಬೇಕು, ಜೋರಾಗಿ
ಎಸೇನೆ
ಓ ಸುಭಾಷ್ ಕಮಾನ್.
ಎಸೇನೆ
ಇರು ಇರು ಹಿಡ್ಕೋತಾನೆ ಇರು.
ಜೋರಾಗಿ ಜೋರಾಗಿ. ಹ್ಞೂ ಜೋರಾಗಿ,
ಎಸೇನೇನೋ
ಎಸಿ
ಹ್ಞೂ ಜೋರಾಗಿ,
ಎಸೇನೇನೋ
ಹೇಳ್ಬಿಟ್ಟು ಎಸಿ. ಹಾಂ ಎಸಿ
ಹ್ಞೂ ಜೋರಾಗಿ ಜೋರಾಗಿ. ಹಾಂ ಕಮಾನ್ ಕಮಾನ್ ರಾ ಕಮಾನ್ ರಾ
ಎಸೇನೇನೋ.
ಇರೋ ಒಂದು ತಲೆ ತಲೆ ಕಮಾನ್ ಎಸಿ.
ಕಮಾನ್ ರಾ, ಜೋರಾಗಿ ಕಮಾನ್ ರಾ.
ಇಲ್ಲ
ಅಲ್ಲ ಅದೇ ಕಣ, ಎಸಿರಿ ಎಸಿರಿ ಕಮಾನ್ ರಾ
ಏ ಇರಲ್ಲ, ಆಯ್ಕ ಬೇಡ್ದೆ.
ಮಚ್ಚ, ಕಮಾನ್ ರಾ ಬಚ್ಚ.
ಆಯ್ತು ಆಯ್ಕೋಸಿ ಅಲ್ಲ ಎಲ್ಲ ಕ್ಲೀನಾಗಿ. ಇವತ್ತೆಲ್ಲ ಊರವ್ರಿಗೆಲ್ಲ ಹಬ್ಬ ಇವತ್ತು.
ಹ್ಞೂ
ಕುಳ್ಳಿ ಹೋಗ್ಬಿಟ್ಟು ಎಸಿ ಒಂದು ತಲೆ ಮೇಲೆ ಎಸ್ಬಿಟ್ಟು. ಬೇಜಾನ ಅದು ಇಪ್ಪತ್ತಾಗಿದೆ.
ಏನು ಇಪ್ಪತ್ತು ನಡಿ, ಜಾಸ್ತಿ ಅವೆ.
ಎಸೇನೇನಲ್ಲ
ಹ್ಞೂ
ಹಾಂ ಕಮಾನ್.
ಹಿಂಗೆ ಹೆಸ್ರೆ ಕಷ್ಟ ಜೀವನ.
ತಿರ್ಗಾ ಒಂದು ಬೇಲೆ ಒಳಗೆ ಹೋಗಂಗೆ ಎಸೋದ್ಲು.
ಎಲ್ಲ ಹೋಯ್ತಲ್ಲಪ್ಪ. ಏ ಯಾವಾಗ ಕಾಲ ಮುಳವೆ ಅಲ್ಲಿ.
ಒಂಚೂರು ನಿಧಾನಕ್ಕೆ ಎತ್ಕೊಳ್ಳೋ ಕೈಯ ಕೆಲವು. ನಿನ್ಗಿಂತ ಅವಳೆ ಗ್ರೇಟು ಶಿಷ್ಯ. ಅವಳಲ್ಲಿ ಮುಳ್ಳೊಳಿಕೆಲ್ಲ ಹೋಗಿ ಗೊತ್ತಾವಳೆ. ಅದು ಅವಳೆ ಎತ್ಕೋಬೇಕು ಬಿಡು ಬಂದು. ಓಬವ್ವ ಎದ್ದಿದ್ದಾರೆ.
ನಿನಗೆ ಹಂಗ ಆಡಿಸ್ತಾ ಇದೆ ನನಗೆ.
ಓಬವ್ವ
ಎಷ್ಟಿದೆ ಎಷ್ಟಿದೆ?
ಓ ಬವ್ವ,
ಏ ಸಾಕು ಬಾರಕ್ಕ, ನಲ್ವತ್ತವ ಇಲ್ಲಾಂದ್ರೆ
ಇದನ್ನ ಹೊಟ್ಟೆ ಹಿಂಗೆ ಬರ್ತದ ನಿನಗೆ?
ನಲ್ವತ್ತು ನಲ್ವತ್ತಾವ ಬರ್ಲಿ.
ಲೋ, ಹೊಟ್ಟೆ ಹಿಂಗೆ ಬರ್ತದೆ.
ಹಾಂ, ಗ್ಯಾಸ್ಟ್ರಿಕ್ ಕೊಟ್ಟೆ ಕಣ.
ಗ್ಯಾಸ್ಟ್ರಿಕ್ಕಾ?
ಹ್ಞೂ, ಅಲ್ಲೊಂದು ಎತ್ಕೊಳ್ಳೋದು.
ಇವ್ರಿಬ್ರಿಗೆ ಸೋಕಿಗೆ ಬಂದಿದ್ದೀರಾ ನೀವು?
ಹುಷಾರು ಹುಷಾರು, ಬಕ್ರಿ ಹೇಳ್ತೀನಿ. ಕೆಳಕ್ಕೆ ಕೆಳಗೆ ಬಂದ್ಬಿಟ್ಟು ಅಲ್ಲಿ ಮುಳ್ಳದೆ, ಅಲ್ಲಿ ಮುಳ್ಳದೆ ಮುಳ್ಳದೆ ಕಾರ್ಯ ಮುಳ್ಳದು. ಹ್ಞೂ, ಸೂಪರ್.
ಕಾರೆ ಮುಳ್ಳಿನಲ್ಲಿ. ಹಲೋ, ಹೇಗಿದ್ದೀರಾ?
ನಿನ್ಗೊಂಥರ ಇದು, ನನಗೆ ಪ್ರಾಣ ಸಂಕಟ. ಆ ಕಡೆ ಎಲ್ಲ ಹೋಗಿದ್ ಬರ್ಲಾ?
ಏ ಸಾಕು ಬಾ. ಶರ್ಟ್ ನೋಡಿ ಇಲ್ಲಿ.
ಹಾ,
ಕುಳ್ಳಿ ಸಾಕು ಬರಲ್ಲ, ಬೇಕಾದ್ರೆ ಇನ್ನೊಂದು ದಿವಸ ಕಿತ್ಕೊಳ್ಳಿವೆ. ಇಲ್ಲಿ ನೋಡಿ ಇಲ್ಲಿ, ಸಾಕು ಬಾ.
ಎಷ್ಟ
ಬಂದ ಬಂದ ಓ
ನಿನಗೊಂಥರ ರೋಗ, ನನಗೊಂಥರ ರೋಗ.
ಕಮಾನ್ ಕಮಾನ್ ಡೈರೆಕ್ಟರ್. ಓ
ತಗೊಳ್ಳು.
ಏತಕ್ಕೆ ಈ ವನವಾಸ? ಓ ಲೋ, ಹಿಂದಕ್ಕೆ ತಿರ್ಗೋ, ಹಿಂದಕ್ಕೆ ತಿರ್ಗೋ. ಓ ಅಲ್ಲೋಡ ಶರ್ಟ್ ಅಲ್ಲೋ, ಇಲ್ಲಿ ಇಲ್ಲಿ ನೋಡು ಅವಳ ಶರ್ಟ.
ಏನು ಏತಕ್ಕೆ ವನವಾಸನ? ಗಂಡನಿಗೋಸ್ಕರ ವನವಾಸ,
ಏತಕ್ಕೆ ಅದಕ್ಕೂ ಹೋಯ್ತ್ಯಾ?
ಹಾ,
ಗಂಡನಿಗೋಸ್ಕರ ವನವಾಸ.
ಹಾ, ಈಗ ಆಯ್ತದೆ.
ಹ್ಮ್, ಇದು ಹೆಣ್ಣೂಲಿ.
ಓ ಹೆಣ್ಮಗು ಹೆಣ್ಮಗು, ಏನ್ ಹಂಗ್ ಕೂತಾಳ ಒಳಗಡೆಗೆ ಹೋಗಿ?
ಹಿಡ್ಕೊಬಿಟ್ಟೈತ್ ಕಣೋ ಇದು.
ಎತ್ತಾಗಾಯ್ತದೆ
ಯಾಕೆ ಸುಮ್ಮನೆ ಇವೆಲ್ಲ?
ಸೊಂಟದ ಮೇಕೆತ್ತು, ಸೊಂಟದ ಮೇಕೆ ಎತ್ತು.
ಇದು ಅದ ನನ್ ಗ್ಯಾರಂಟಿ ಇಲ್ಲ.
ಇಲ್ಲ, ಕಾಲೆತ್ತು ಸೊಂಟದ ಮೇಕೆ,
ನೋಡ್ಸಿದ್ಯಾ?
ಸೊಂಟದ ಮೇಕೆ,
ಶರ್ಟ್ ಹರಿದೋಯ್ತು.
ಏ ಆಗಲ್ಲ ಕಣ್ ಬಿಡಕ್ಕ. ಓ
ಆಗಲ್ಲ, ಎತ್ ಚಾನ್ಸೇ ಇಲ್ಲ.
ಸೊಂಟದ ಮೇಕೆ ಹಿಂಗೆ ಕುತ್ಕೋ, ಕುತ್ಕೋ ಬೀಗ ಚಕ್ಕಂತ.
ಏ ಆಗಲ್ಲ, ನಡಿ ನಡಿ ನಡಿ.
ಚಪ್ಪಲಿನ ಹಾಕೊಳ್ಳಲ್ಲ. ಆ ನಾವಿಬ್ರು ಏನ್ ಚೈಲ್ಡ್ಹುಡ್ ಎಲ್ಲ ಎಕ್ಸ್ಪೀರಿಯನ್ಸ್ ಮಾಡಿಲ್ಲ, ಅದನ್ನೆಲ್ಲ ಮಾಡ್ಸೋದನ್ನ ನನಗೆ ಇವಾಗ. ನಾನು ಹೆಂಗೆ ಹುಚ್ಚಿ ತರ ಆಗ್ಬಿಟ್ಟಿದ್ದೀನಿ. ಎಲ್ಲ
ಹುಚ್ಚಿದ್ರಲ್ಲ, ಹುಚ್ಚಿನೇ ನೀನು.
ಎಲ್ಲೆಲ್ಲ ಬೇಕು ಅಲ್ಲೆಲ್ಲ ನುಗ್ತಾ ಇದ್ದೀನಿ. ಫುಲ್ಲು ನಿಮ್ಗೆ ಲಾಸ್ಟಲ್ಲಿ ತೋರಿಸ್ತೀನಿ ಎಷ್ಟು ಕೈಯೆಲ್ಲ ಕಿತ್ತಾಕೊಂಡ್ಬಿಟ್ಟಿದ್ದೀನಿ ನಾನು ಅಂದ್ರೆ. ಓ ಮೈ ಗಾಡ್, ಅಷ್ಟು ಏನ್ ಅನ್ಸುತ್ತೆ ಈ ಎಕ್ಸ್ಪೀರಿಯನ್ಸ್? ನಾನಂತೂ ಎಂಜಾಯ್ ಮಾಡ್ತಾ ಇದ್ದೀನಿ, ಇವನಂತೂ ಏನಕ್ಕೂ ಮುಂದಕ್ಕೆ ಬರ್ತಾ ಇಲ್ಲ. ಏನ್ ಅನ್ಸುತ್ತೆ
ಏ ನಾವು ಹಳ್ಳಿಯವರು ಏನು ನೋಡಿಲ್ವೇ?
ನಿನಗೇನ? ನೀನ್ ಇದನ್ನೆಲ್ಲ ಮಾಡಿಲ್ಲ ತಾನೇ ನೀನು ಚಿಕ್ಕ ವಯಸ್ಸಲ್ಲಿ?
ನನಗೇನು
ಹೇಳು, ಅದ್ರ ಬಗ್ಗೆ ಹೇಳು.
ಚೆನ್ನಾಗೈತೆ ಎಕ್ಸ್ಪೀರಿಯನ್ಸ್.
ಸುಮ್ನೆ ನೋಡ್ತಾನೆ ಅಷ್ಟೇ ಅವನು, ಇವನೇನು ಎಕ್ಸ್ಪೀರಿಯನ್ಸೇ ಮಾಡಲ್ಲ. ಸೊ ಇವಾಗ ನೆಕ್ಸ್ಟ್ ಎಳ್ಚೆಂಡ್ ಕೀಳಕ್ ಹೋಯ್ತಾ ಇದೀನಿ. ಇವಾಗ ನೀವು ನೋಡಿದಿರಲ್ವಾ ಇದನ್ನೇನ ಬೆಳ್ದಣ್ಣ ಹೆಂಗ್ ಆಯ್ದಿದೀನಿ ಅಂತ, ಎಳ್ಚೆಣ್ಣು ಹೆಂಗ್ ಮಾಡ್ತೀನಿ ಹೆಂಗ್ ಆಯ್ತೀನಿ ಅನ್ನೋದನ್ನ ತೋರಿಸ್ತೀನಿ. ಸೊ ಬನ್ನಿ ಇವಾಗ ಅಲ್ಲಿ ಹೋಗ್ತಾ ಇದೀವಿ, ಹೋಗೋಣ.